ನಮಸ್ಕಾರ, Ashwa Healthಗೆ ಸ್ವಾಗತ. ನಾನು ಮಂಜರಿ. ಇತ್ತೀಚಿನ ಬದಲಾದ ಜೀವನ ಶೈಲಿಯಿಂದಾಗಿ ಅನೇಕ ಮಂದಿ ಬಿಪಿ ಸಮಸ್ಯೆಯಿಂದ ಅಂದ್ರೆ ಬ್ಲಡ್ ಪ್ರೆಷರ್ನಿಂದಾಗಿ ಪರದಾಡ್ತಿದ್ದಾರೆ. ಕೆಲವರು ಅಧಿಕ ರಕ್ತದೊತ್ತಡದಿಂದಾಗಿ ಬಳಲ್ತಿದ್ದಾರೆ, ಮತ್ತೆ ಕೆಲವರು ಕಡಿಮೆ ರಕ್ತದೊತ್ತಡದಿಂದ ಕೂಡ ಬಳಲ್ತಿದ್ದಾರೆ. ಸಾಮಾನ್ಯವಾಗಿ ಆರೋಗ್ಯವಂತ ಪುರುಷ ಹಾಗೂ ಮಹಿಳೆಯರಲ್ಲಿ ರಕ್ತದ ಒತ್ತಡವು 120ಕ್ಕೆ 80 ಮಿಲಿಮೀಟರ್ಗಳಷ್ಟಿರುತ್ತದೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಸ್ವಲ್ಪ ಬದಲಾಗ್ತಿರುತ್ತೆ. ಆದ್ರೆ ರಕ್ತದೊತ್ತಡವು 90ಕ್ಕೆ 60ಕ್ಕಿಂತಲೂ ಕಡಿಮೆಯಾದಾಗ ಅದನ್ನ ಕಡಿಮೆ ರಕ್ತದ ಒತ್ತಡ ಅಥವಾ low BP ಅಂತ ಕರೀತೇವೆ. ಆದ್ರೆ ಕೆಲವು ಲಕ್ಷಣಗಳ ಮೂಲಕ ಲೋ ಬಿಪಿಯನ್ನ ಮೊದಲೇ ಗುರುತಿಸಿ ಚಿಕಿತ್ಸೆಯನ್ನು ಪಡಿಬಹುದು. low BP ಲಕ್ಷಣಗಳನ್ನ ನೋಡೋದಾದ್ರೆ ಶೀತ, ಚರ್ಮದ ತೇವ, ಆಗಾಗ ಮೂರ್ಛೆ ಹೋಗುವುದು, ಉಸಿರಾಟದ ತೊಂದರೆ, ಆಯಾಸ, ದೌರ್ಬಲ್ಯ, ಹೀಗೆ ನಿಂತಿರುವಾಗ ತಲೆ ತಿರುಗುವಿಕೆ ಕೂಡ ಕಾಣಿಸಿಕೊಳ್ಳುತ್ತೆ. ಹಾಗಾಗಿ ನಿಮ್ಮ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾದಾಗ ನಿಮ್ಮ ರಕ್ತದ ಪ್ರಮಾಣವು ಕಡಿಮೆಯಾಗತ್ತೆ. ಇದು ನಿಮ್ಮ ರಕ್ತದ ಒತ್ತಡವನ್ನ ತೀರಾ ಕಡಿಮೆ ಮಾಡುತ್ತೆ. ಹೆಚ್ಚಿನ ವೈದ್ಯರು ಪ್ರತಿದಿನ ಕನಿಷ್ಠ 2 ಲೀಟರ್ ಅಂದ್ರೆ ಸರಾಸರಿ ಸುಮಾರು 8 ಗ್ಲಾಸ್ನಷ್ಟು ನೀರನ್ನ ಕುಡಿಲಿಕ್ಕೆ ಸಲಹೆಯನ್ನ ಕೊಡ್ತಾರೆ. ಹೆಚ್ಚಿನ ಉಪ್ಪಿನಾಂಶವಿರುವಂತಹ ಆಹಾರಗಳು ನಿಮ್ಮ ರಕ್ತದ ಒತ್ತಡವನ್ನ ಹೆಚ್ಚಿಸಬಹುದು. ಉಪ್ಪಿನ ಉತ್ತಮ ಮೂಲಗಳಲ್ಲಿ ಆಲಿವ್ಗಳು, ರೆಡಿಮೇಡ್ ಸೂಪ್ ಅಥವಾ ಮೀನುಗಳು ಸೇರಿವೆ. ನಿಮ್ಮ ಆದ್ಯತೆಗೆ ಅನುಗುಣವಾಗಿ ನಿಮ್ಮ ಊಟಕ್ಕೆ ನೀವು ಉಪ್ಪನ್ನ ಸೇರಿಸಿಕೊಳ್ಬೇಕು. ಕಾಫಿ ಮತ್ತು ಚಹಾದಂಥ ಬಿಸಿಯಾದ ಪಾನೀಯಗಳು ಹೃದಯದ ಬಡಿತವನ್ನ ಹೆಚ್ಚಿಸುತ್ತೆ ಮತ್ತು ರಕ್ತದ ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಈ ಪರಿಣಾಮವು ಸಾಮಾನ್ಯವಾಗಿ ಅಲ್ಪಾವಧಿಯದ್ದಾಗಿರುತ್ತೆ ಮತ್ತು ಕೆಫಿನ್ ಸೇವನೆಯು ಪ್ರತಿಯೊಬ್ಬರ ರಕ್ತದ ಒತ್ತಡದ ಮೇಲೆ ಒಂದಲ್ಲ ಒಂದು ರೀತಿ ಪರಿಣಾಮ ಬೀರುತ್ತೆ. ವಿಟಮಿನ್ B12ರಲ್ಲಿ ದೇಹದಲ್ಲಿ ಆರೋಗ್ಯಕರ ಕೆಂಪು ರಕ್ತ ಕಣಗಳನ್ನು ಉತ್ಪಾದಿಸಲು ಸಹಾಯ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಈ ಪ್ರಮುಖ ವಿಟಮಿನ್ ಕೊರತೆಯು ರಕ್ತಹೀನತೆಗೆ ಕಾರಣವಾಗಬಹುದು. ವಿಟಮಿನ್ B12ರ ಸಮೃದ್ಧವಾಗಿರುವ ಆಹಾರಗಳಲ್ಲಿ ಮೊಟ್ಟೆ, ಕೋಳಿ, ಸಾಲ್ಮನ್ ಮತ್ತು ಮೀನುಗಳು ಹಾಗೂ ಕಡಿಮೆ ಕೊಬ್ಬಿನ ಡೈರಿ ಉತ್ಪನ್ನಗಳು ಸೇರಿವೆ. ನೀವು ಊಟಕ್ಕೆ ಕುಳಿತಾಗ ಅತಿಯಾಗಿ ತಿಂದರೆ ಅದನ್ನ ಜೀರ್ಣಿಸಿಕೊಳ್ಳಲು ನಿಮ್ಮ ದೇಹವು ಹೆಚ್ಚಿನ ಶಕ್ತಿ ತೆಗೆದುಕೊಳ್ಳುತ್ತೆ. ಇದು ನಿಮ್ಮ ರಕ್ತದ ಒತ್ತಡವನ್ನ ಕುಸಿಯುವಂತೆ ಮಾಡುತ್ತೆ. ಇದು ವಿಶೇಷವಾಗಿ ನೀವು ಬೆಳಗಿನ ಉಪಹಾರ ಬಿಟ್ಟರೆ ಈ ಸಮಸ್ಯೆ ಉಂಟಾಗತ್ತೆ. ಸಾಮಾನ್ಯ ರಕ್ತದ ಒತ್ತಡವನ್ನ ಕಾಪಾಡಿಕೊಳ್ಳೋದು ನಿಮ್ಮ ಹೃದಯ ಮತ್ತು ಅಪಧಮನಿಗಳ ಆರೋಗ್ಯಕ್ಕೆ ತುಂಬಾ ಮುಖ್ಯವಾಗಿದೆ ಮತ್ತು ನೀವು ಪ್ರತಿ ವರ್ಷ ಅಥವಾ ವರ್ಷಕ್ಕೆ 2 ಬಾರಿ ಆದ್ರೂ ಅದನ್ನ ಪರೀಕ್ಷಿಸಿಕೊಳ್ಳಲೇಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwa Health.